ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲೇ ಈ ಕಡೆ ಲಕ್ಷ್ಯ ಕೊಡ್ಲಿ. ಯಾವ ವಿದ್ಯಾರ್ಥಿಗಳಿಗೂ ಟ್ರೈನಿಂಗ್ ಆಗುದಿಲ್ಲ, ಯಾರಿಗೂ ಅಲ್ಲಿ ಕೋರ್ಸಿಗೆ ಟ್ರೈನಿಂಗ್ ಆಗುದಿಲ್ಲ. ಆ ಎಲ್ಲ ಡಮ್ಮಿ ಫಿಕ್ಷಿಯಸ್ ಕಂಪ್ನಿಗಳು ಬರ್ತಾವ. ಆ ಫಿಕ್ಷಿಯಸ್ ಕಂಪ್ನಿಗಳ ಹೆಸರಲ್ಲಿ ಎಲ್ಲಾ ನಿಗಮದಿಂದ ಅವ್ರು ಎಂಪ್ಯಾನಲ್ಮೆಂಟ್ ಮಾಡಿದಾರಂತೆ ದುಡ್ಡು ಹೋಗ್ತೈತಿ. ಇಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಏನಾಯ್ತು, ಯಾಕೆ ಹೊರಗೆ ಬಂತು? ಈ ಬಿಲ್ ಬರೋಕ್ಕಿಂತ ಮೊದಲು ದುಡ್ಡು ಹೊರಗೆ ಹೋತ ಅಷ್ಟೇ. ಈ ಬಿಲ್ ಮೊದ್ಲ ಬಂದಿತ್ತಂದ್ರ, ಅವ್ ಶಾಣೆ ಆಗಿದ್ನಂದ್ರೆ, ಬಿಲ್ ಮೊದ್ಲ ತಗೊಂಡಿದ್ನಂದ್ರೆ ಎಲೆಕ್ಷನ್ ಇದ್ದಿದ್ದಿಲ್ಲ, ಎಲೆಕ್ಷನ್ಗೆ ದುಡ್ಡು ಕೊಡುವಂತ ಒತ್ತ ಅವ್ರಿಗೆ ಪ್ರೆಷರ್ ಇದ್ದಿದ್ದಿಲ್ಲ ಅಂದ್ರೆ ಬಿಲ್ ತೊಗೊಂತಿದ್ರು, ದುಡ್ಡು ಹೊರಗೆ ಹೋಗ್ತಿತ್ತು. ಚಂದ್ರಶೇಖರ್ ದಲಿತ ಸಾಯುವಂತ ಪರಿಸ್ಥಿತಿ ಬರ್ತಿದ್ದಿಲ್ಲ, ಈ ಹಗರಣ ಹೊರಗೆ ಬರ್ತಿದ್ದಿಲ್ಲ. ಇವತ್ತು ಎಲ್ಲದರಲ್ಲಿ ಪ್ರಾಬ್ಲಮ್ ಅಂತ ಆಯ್ತು. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ,
ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಗ, ಎಸ್,
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ನೀವೇ
ಅಲ್ಲ,
ನೀವೇ ಅಹಿಂದ ಅಂತ
ಕಲ್ಸಿದ್ದು,
ನೀವೇ ಅಹಿಂದ
ನೀವು ಎಷ್ಟ್
ಇಟ್ಕೊಂಡ್ಬಿಟ್ಟಿರಲ್ಲ
ಮಾಡ್ಬಿಟ್ಟು
ನೀವೇ
ಸಾರಿ ಎಷ್ಟ್
ಸರ್.
ಕಲ್ಸಿದ್ದು.
ನೀವೇ
ಸಾರಿ ಹೇಳಿದ್ರು ಕೂಡ
ನಾವ್ ಹೇಳೋಣ,
ಅಲ್ಲ ನೀವೇ
ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ
ನೀವೇ ಅಹಿಂದ ಅಂತ
ಸ್ವತಃ
ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ,
ಮಾಡ್ಕೊಂಡಿರಲ್ಲ.
ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ನೀವು ಇರಕ್ಕಾಗಲ್ಲ.
ಆಯ್ತು,
ದಲಿತ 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 ಅಂತ ಎಷ್ಟ್ ಸಾರಿ ಹೇಳ, ಒಂದ್ ಸಾವಿರ ಸಾರಿ ಹೇಳಿದ್ರು ಕೂಡ
ನೀವಿನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳಿದ್ದೀರಾ? ನೀವೇ ಸ್ವತಃ
ನೀವೇ ಸರ್
ನೀವೇ ಸ್ವತಃ
ಇವರು ಪರಿಶಿಷ್ಟ ಜಾತಿಯ ಪರವಾಗಿಲ್ಲ,
ಮಾಡಿರೋದು ಅಹಿಂದ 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 ಅಂತ ಹೇಳಿ.
ಸಭಾಧ್ಯಕ್ಷರೇ, ಯಾರಿಗ್ ಪಾಠ ಹೇಳ್ಕೊತಾರೆ?
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ
ಏ ಅಶ್ವಥ್ ನಾರಾಯಣ,
ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the B J P people are against the social justice.
ಮುಂಚೆ. ಮುಖ್ಯಮಂತ್ರಿಗಳು ಮಾತಾಡೋತ್ತೆ ನೀವು ಕುತ್ಕೊಳ್ಳಿ. Against the social justice Congress government, ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್ ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗೀರಿ, ಯಾರು ನಿಮ್ಮನ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲ ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನ ತಡೆಗಟ್ತೀವಿ.
ಈಗೆಲ್ಲ ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ಈಗ ಉತ್ತರ ಕೊಡುವಾಗೆಲ್ಲ ಉತ್ತರ ಕೊಡುವಾಗೆಲ್ಲ ವಿಚಾರ ಹೇಳ್ತಾರೆ ಈಗ.
Forty percent forty percent forty percent
ಏನ್ ಆಯ್ತು, ಅವ್ರು ಮಾತಾ
ಏ
hundred percent
ಅವ್ರು
ಅಶ್ವಥ್ ನಾರಾಯಣ್, Ashwath
government,
ಮಾತಾಡ್ಲಿಕ್ಕೆ ಅಲ್ಲಿ
Narayan, Ashwath Narayan Gowda,
hundred percent government, hundred
ಈಗ
ನಿಮ್
percent ಲೂಟಿ ಹೊಡೆದಿರೋ
ಮಾತಾಡ್ಲಿಗ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಹೊಡೆದಿದ್ದಾರೆ.
ಈಗ
ಯಾವ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಇವ್ರೆ.
ನೈತಿಕತೆ ಇದೆ ಅವರಿಗೆ? ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
Fail C M, fail C M, fail C
ನೀನು ನೀನು
ಆಯ್ತು,
M,
you are the ಪಿತಾಮಹ,
ಕೂತ್ಕೊಳ್ಳಿ ಆಯ್ತಾರೆ ಅಲ್ಲಿ.
fail C M, hundred
ಭ್ರಷ್ಟಾಚಾರದ
ಈ ಈ
percent,
ಪಿತಾಮಹ.
ರೀತಿ ಆದ್ರೆ
hundred
You are the
ಆಗ್ತದೆ ಅವ್ರೆ.
percent.
ಪಿತಾಮಹ.
ನಾಚಿಕೆ ಇದೆಯಾ ನಿಮಗೆ?
ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ.
ಏನು ನೈತಿಕತೆ ಇದೆಯಾ? ಯಾವ ಮಣ್ಣಿಗೆಟ್ಟ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಆಗ್ತದೆ ಇದು?
ನಿಮ್ ನಿಮ್ ಸರ್ಕಾರ, ನೀನು, ನೀವು
ನಿಮ್ಮಂತ ನೈತಿಕತೆ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನಮಗೆ?
ಯಾವ ನೈತಿಕತೆ?
ನೀವು
ಸಬ್ಜೆಕ್ಟ್ ಬೇಕಲ್ಲ
ಏನ್
ಭ್ರಷ್ಟಾಚಾರದ ಬಗ್ಗೆ ನನ್ಗೆ
ಅದರಲ್ಲಿ.
ಎದುರಿಸ್ತೀರಾ?
ಹೇಳ್ಕೊಡ್ತೀರಾ?
ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಹೆದರಿಕೆ ಮಾಡ್ತೀರಾ
ಮಾತಾಡ ನೀವು
ಮಂತ್ರಿಯಾಗಿ ನಲವತ್ತು
ನೀವು?
ಮಾತಾಡಕ್ಕೆ ಆಗ್ತದೆ ಅದಕ್ಕೆ?
ವರ್ಷ ಆಯ್ತು, ನಲವತ್ತು ವರ್ಷದಿಂದ ಒಂದು ಕಪ್
ಎದುರಿಸ್ತೀರೇನ್ರಿ?
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ,
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ ಒಂದು ಕಪ್
ಆಗ್ತದೆ ಅವರು?
ಬಂದಿದ್ದೀರಾ?
ಚುಕ್ಕೆ ಇಲ್ಲ. ನೀವು ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡಿ
ಹೇಳಿದ್ರು ಕೂಡ ಜನ
ಮಾತಾಡ್ತೀರಾ?
ಆಗ್ತದ?
ನಂಬಲ್ಲ,
ಏ ಏ ರೀತಿ ಮಾತಾಡ್ಲಿಕ್ಕೆ
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಈ ರಾಜ್ಯದ ಜನ ನಂಬಲ್ಲ.
ಆಗ್ತದೆ?
ಹಂಡ್ರೆಡ್ ಪರ್ಸೆಂಟ್.
ಮಾತಾಡ್ಲಿಕ್ಕೆ
ನಾವು ಸಾಕ್ಷಿಯಲ್ಲಿ
ಜನ ನಂಬಲ್ಲ.
ನೀವು ಮತ್ತೆ ಮಾತಾ
ಹೇಳ್ತೀವಿ.
ನೀವೆಲ್ಲ ಎದ್ದು
ಮಾತಾಡೋ
ಇವ್ರು
ನಿಂತ್ಕೊಂಡ್ರೆ ನಾನು
ಮಾತಾಡಲಿ
ಆಧಾರ ಇಲ್ಲ ಹೇಳಿದ್ರು, ಇವತ್ತು ಆಧಾರ
ಎದುರಲ್ಲ,
ನೋಡಿ, ಅದು
ಇಟ್ಕೊಂಡು ಮಾತಾಡ್ತಾ
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇದ್ದೀವಿ.
ಈಗ ಈಗ
ಎದುರಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಕೂತ್ಕೊಳ್ಳಿ. ಈಗ ಅವ್ರು ಬೆಲ್ಲದ್ ಮಾತಾಡ್ಲಿ. ಇಲ್ಲ ಆ ರೀತಿ ಮಾತ್ರ ಆಗುದಿಲ್ಲ
ದಾಂಡ್ಲೆಗಳು ಸಿಕ್ಕಾಕೊಂಡಿರೋದು. ಉತ್ತರ
ನೋಡಿ. ಈ ರೀತಿ ಮಾತ್ರ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
hundred percent hundred percent
ಅದು ಮಾತ್ ನೋಡಿ,
ಕೊಡೋರ್ಗೆ ಏನ್
hundred percent ಲೂಟಿ ಸರ್ಕಾರ,
ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ.
ಕೂಗಾಡೋದೇನಿದೆ ಇದಕ್ಕೆ?
ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
hundred percent hundred percent C M, hundred percent C M,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ
hundred
ಈಗ ನೀವು ಹೇಳ್ದೆ
ಅಧ್ಯಕ್ಷರೇ, ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
percent. ನಿಮ್ಮ ಭ್ರಷ್ಟಾಚಾರ ನಿಮ್ದೇ, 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 ನಿಮ್ದೇ ಭ್ರಷ್ಟಾಚಾರ.
ನಲವತ್ ಪರ್ಸೆಂಟ್ ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮಗೆ
ಬಂದಿದೆ,
ಉತ್ತರ ಕೊಡ್ತಾರಲ್ಲ,
ನಾಚಿಕೆ ಆಗಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಉತ್ತರ ಕೊಟ್ಟು
ಸೋತ ಅಲ್ಲಿ
ಬಂದಿದೆ?
ಕೇಳ್ಬೋದಲ್ಲ, ಈ ರೀತಿ ಮಾತ್ರ ಆಗ್ತದ?
ಕೂತಿದ್ದೀರಿ, ನಿಮ್ಗೆ ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ.
ಇಂಥ ಭ್ರಷ್ಟ ಮುಖ್ಯಮಂತ್ರಿನ ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ ಮುಂದುವರ್ಸಿದ ಪರಿಸ್ಥಿತಿ ಬಂದಿದೆ.
ಹೇಡಿಗಳು, ಬಂಟರು.
ನಿಂತ್ಕೊಂಡಿದ್ದು ಸುಮ್ಮನೆ
ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹವಾದಂತ ವ್ಯಕ್ತಿನೇ
ಸುಮ್ಮನೆ
ಆಯ್ತು,
ಇಲ್ಲ. ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಿಲ್ಲ, ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
Subject ಈ ಅವ್ರು ಏನು ತಾವು ವಿಚಾರ ಇದಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative, there no alternative, there no alternative. ಇವ್ರಿಗೆ ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ ಇವ್ರೆ, ಬೆಲ್ಲದ್ ಮಾತಾಡ್ಲಿ.
ಇವ್ರದೇ ಭ್ರಷ್ಟ
ಬೆಲ್ಲದ್ ಟಾಕ್. ಅವ್ರು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅವ್ರಿಗೆ ಕುಡ್ಸಿ.
ಆಯ್ತಾಯ್ತು,
ಅವ್ರು ಕೂತಿರ್ಸಿ, ಅವ್ರು ಕೂತಿರ್ಸಿ.
ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ?
ಹೌದು, ಮಾಡಿರೋದ್ನ ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿಯ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ ನಿಮ್ದು?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ಏನ್ ಯೋಗ್ಯತೆ ನಿಮ್ದು?
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ.
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀನಿ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ.
ನಿಮ್ಗೆಲ್ಲ ನೈತಿಕತೆ ಇದೆಯಾ?
ಈಗ
ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡೀತೀವಿ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ? ಏನ್ರಿ ನಿಮ್ ಯೋಗ್ಯತೆ
ಏನು ಗವರ್ನರ್
ಓ, ನೀವು
ಏನ್ರಿ?
ಭಾಷಣದಲ್ಲಿ
ಈಗ ನೀವು ಉತ್ತರ
ಭ್ರಷ್ಟಾಚಾರ
ಗವರ್ನರ್
ಕೊಡುವಾಗ
ತಡೆದಿರೋದ್ರಿಂದ ಇವತ್ತು ಹಿಂಗೆಲ್ಲ
ಭಾಷಣದಲ್ಲಿ
ಹೇಳ್ತಾರೆ, ಇದರಲ್ಲಿ ಚರ್ಚೆ
ಆಗಿರೋದು.
ಭ್ರಷ್ಟಾಚಾರ
ಮಾಡಿ.
ಭ್ರಷ್ಟಾಚಾರ ತಡೆದಿರೋದ್ರಿಂದ ಹಿಂಗಾಗಿರೋದು.
ನಿರ್ಮೂಲನೆ, ಭ್ರಷ್ಟಾಚಾರ ನಿರ್ಮೂಲನೆ.
ಈಗ ಮಾತ್ರ ಆಗ್ತದ?
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಏನಾರು ಇದೆಯಾ ನೈತಿಕತೆ
ಹೋಗಿರೋದು.
ಸಂಬಂಧಪಟ್ಟಾಗೆ.
ಇವ್ರಿಗೆ?
ಎ ಪಿ ಎಂ ಸಿ ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ನಿಮ್ಗೆ.
ಯಾವ ನೈತಿಕತೆ ಇದೆ ಇವ್ರಿಗೆ?
ಯಾವ್ದು ಉತ್ತರ ಕೊಡುವಾಗ ಹೇಳ್ತಾರೆ ಅವ್ರೆ, ಯಾವ
ಮಾನ ಮರ್ಯಾದೆ ಏನಿಲ್ಲ ನಿಮ್ಗೆ.
ಏನಾರು
ರೀತಿ ಮಾತ್ರ ಆಗ್ತದ?
ಎ ಪಿ ಎಂ ಸಿ ನಲ್ಲಿ ಏನಾಯ್ತು?
ಆತ್ಮಸಾಕ್ಷಿ, ಆತ್ಮಸಾಕ್ಷಿ ಇದೆಯಾ ಅವ್ರಿಗೆ?
ಏಕಾಕಿ ಮಾತ್ರ ಆಗ್ತದೆ ಏನು ವಿಚಾರ?
ಗೋವಿ ಗೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾರು ಆತ್ಮಸಾಕ್ಷಿ ಇದೆಯಾ?
ಆಯ್ತು, ಮತ್ತೆ ನೀವು ರೀತಿ ಮಾತಾಡೋಕೆ ಏನು
ಏನಾರು ಇದೆಯಾ ಆತ್ಮಸಾಕ್ಷಿ?
ಏನ್ ನೈತಿಕತೆ
ವಿಚಾರ?
ದೇವರಾಜ
ಏನಾರು ಇದೆಯಾ
ಅವ್ರು ಅವ್ರು
ದೇವರಾಜ ಫ್ರಕ್ಟ್
ಆತ್ಮಸಾಕ್ಷಿ ನಿಮಗೆ?
ಮಾತಾಡ ಕಂಟ್ರೋಲ್ ಮಾಡ್ಬೇಕಲ್ಲ.
ಟರ್ಮಿನಲ್ ಏನಾಯ್ತು?
ಬಡವ್ರ ದುಡ್ಡು,
ನಿಮ್ಗೆ ಮಾನ ಮರ್ಯಾದೆ ಇದೆಯಾ?
ಆಯ್ತು, ನಾವು ಅವ್ರು ಕೂತ್ಕೊಳಪ್ಪ, ಕೂತ್ಕೊಳ್ತಾರೆ.
ಬಡವ್ರ ದುಡ್ಡು,
ಕೂತು ನಾ ಕೂತ್ಕೊಳಿಸ್ತೇನೆ, ಅವರು
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ.
ಪರಿಶಿಷ್ಟ ಜಾತಿಯವ್ರ ದುಡ್ಡು
ಕೂತ್ಕೊಳ್ಳಿಸಿ ನೀವು.
ಏ, ನಿಮ್ಗೆ ಏನ್ ಗೊತ್ತಿದ್ದಾರೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತು
ಅಧ್ಯಕ್ಷರೇ, ಈ ಒಬ್ಬ ಶಾಸಕನಾಗೋದಕ್ಕೆ
ಏನಿಲ್ಲ. ಏನಾರ ಹೇಳ್ಕೊಳ್ಳಿ,
ಆಯ್ತು, ಕೂತ್ಕೊಳ್ಳಿ.
ಲಾಯಕ್
ಹಾಕೊಳ್ತೀವಿ.
ಅವ್ರೆ ಅಶ್ವಥ್ ಅವ್ರದ್ದು ನೀವು ಮಿಸ್ಟೇಕ್ ಮಾಡ್ತಿದ್ರು.
ಅದೇ ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್,
ಅವ್ರು ಕೂತ್ಕೊಂಡ,
ಏ, ಮೊದಲು ಕೂರ್ಸ್ರಿ,
ನಮ್ಗೆ ನಮ್ಗೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಹೇಳಿ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರು ನಿಂತಿರೋರು
ಕೂತ್ಕೊಳ್ಳಿ,
ಕೂತ್ಕೊಳ್ಳಿ ಕೇಳ್ರಿ ಅವ್ರಿಗೆ.
ಆಡಳಿತ ಅವರು, ಅವ್ರು ಕೂತ್ಕೊಬೇಕು.
ಏ ಅಧ್ಯಕ್ಷರೇ, ಅವ್ರು ಕೂತ್ಕೊಳ್ಳಕ್ ಹೇಳಿ ಅವ್ರಿಗೆ.
ನೀವು ಕೂತ್ಕೊಳ್ಳಿ. ಅಶ್ವಥ್ ಕೂತ್ಕೊಳ್ಳಿ, ಸರಿ ಆಗ್ತದೆ, ನೀವು ಕೂತ್ಕೊಳ್ಳಿ.
ಮೊದ್ಲು ಅವ್ರನ್ನ ಕೂರ್ಸಿ ನೀವು,
ಅವ್ರಿಗೆ ಹೇಳಿ ಸರ್, ನಮ್ ನಾವ್
ಅವ್ರು
ಅವ್ರನ್ನ ಮೊದ್ಲು
ಕೂತ್ಕೊಂತೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ.
ಕೂರ್ಸಿ ನೀವು. ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ಅವ್ರನ್ನ ಮೊದ್ಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ.
ಅಶ್ವಥ್
ಕೂತ್ಕೊಳ್ಳಪ್ಪ ನೀನು.
ಆಯ್ತು, ಈಗ
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಬೆಲ್ಲದವ್ರೆ.
ಬಾಯಿಗೆ ಬಂದಂಗ ಮಾತಾಡೋದು ಅವ್ರುಗಳು, ಅವ್ರುಗಳ ಬಾಯಿ
ನೀವ್ ಈ ರೀತಿ ಮಾತು ನಿಮ್ಮ ನಿಮ್ಮಲ್ಲೇ ಮಾತಾಡುವಾಗ ಇದು
ಬಾಯಿಗೆ ಬಂದಂಗ ಮಾತಾಡ್ತೀರ ನೀವುಗಳು.
ಏನಾದ್ರು ನೈತಿಕತೆ ಇದೆಯಾ?
ಡೆಪ್ಟಿ ಲೀಡರ್
ಸರ್ಕಾರ ಅಂದ್ರೆ ಏನು ಅನ್ಕೊಂಡಿದ್ದಾರೆ?
ನೀವು
ದೇವರ ಕೆಲಸ ಸರ್ಕಾರದ ಕೆಲಸ, ಲೂಟಿ ಹೊಡೆಯೋ ಕೆಲಸ ಅಲ್ಲ ಸರ್ಕಾರದ ಕೆಲಸ.
ಅದು ಉತ್ತರ ಆಯ್ತು, ಕೂತ್ಕೊಳ್ಳಿ ಇವ್ರೆ ನೀವು.
ಬಡವರ ದುಡ್ಡು, ಪರಿಶಿಷ್ಟ ಜಾತಿಯವ್ರ ದುಡ್ಡು,
ಕಲಿಬೇಕಾಗಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಇವರು ಲೂಟಿ, ಅದಕ್ಕೆ ಬೇರೆ ಧ್ವನಿ,
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ? ನಿಮ್ಮಿಂದ
ಅವ್ರಿಗೆ ಹೇಳಿ
ಅದಕ್ಕೆ
ಕಲಿಬೇಕಾ
ಸರ್, ನಾನು
ರಕ್ಷಣೆ.
ನಾವು?
ಎಷ್ಟು ಸರಿ ಕೂತ್ಕೊಳ್ಳಿ, ನಾಲ್ಕು ಸರಿ ಕೂತಿದ್ದೀನಿ.
ಅವ್ರು
ಮುಖ್ಯಮಂತ್ರಿ ಬರ್ತಾರೆ.
ಮಾನ ಮರ್ಯಾದೆ ಏನೂ ಇಲ್ಲ ನಿಮಗೆ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಅವ್ರು ಮಾತಾಡಿ ಮಾತಾಡಿ ಮುಗಿಸ್ತಾರೆ, ಕೂತ್ಕೊಳ್ಳಿ, ಮಾತಾಡಿ.
ಅವ್ರೆ, ಈ ಅಶ್ವಥ್ ನಾರಾಯಣ ಅವರು ಏನೋ ಗೊತ್ತಿಲ್ಲ, ಏನೋ
ಬೆಲ್ಲ ಕಂಟಿನ್ಯೂ.
ಹೌದು
ತಿಳುವಳಿಕೆ ಇಲ್ಲ,
ನೋಡಿ ತಿರ್ಗಾ ನೋಡು,
ಹೌದು, ಗೊತ್ತಿರೋರು
ಸುಮ್ಮನೆ ಬಾಯಿ ಬಂದಾಗ ಮಾತಾಡ್ತಾರೆ,
ಆಯ್ತು, ಅವ್ರು ಕಂಟಿನ್ಯೂ ಆಗ್ಲಿ.
ನೀವು, ತಿಳುವಳಿಕೆ ಇರೋರು ನೀವು,
ಸುಮ್ಮನೆ ಮಾತಾಡ್ತಾರೆ.
ಆಯ್ತು,
ಜ್ಞಾನಿಗಳು ನೀವು, ಜ್ಞಾನಿಗಳು.
ನಾಚಿಕೆ ಬೇಕು, ನಾಚಿಕೆ ಬೇಕು ನಿಮಗೆ,
ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕ್ರಿ,
ನೀವು ಯಾಕೆ
ನಿಮಗ್ ನಾಚಿಕೆ ಆಗ್ಬೇಕು.
ನಿಮಗ್ ನಾಚಿಕೆ.
ಪರ್ಸೆ
ಈ ರೀತಿ
ನಿಮ್ಗೇನಾರು ಇದೆಯೇನ್ರಿ?
ಮಾತಾಡ್ತೀರಿ ನೀವು?
ಏನಾದ್ರು ನಿಮ್ಗೆ ಏನಾದ್ರು
ನೋಡ್ಕೊಳ್ರಿ ನಿಮ್ ಮುಖ ಅದು.
ಏನ್ ಮಾತಾಡ್ರಿ ಇದಕ್ಕೆ?
ಇದೆಯೇನ್ರಿ?
ನಾಚಿಕೆ ಆಗ್ಬೇಕು ನಿಮಗೆ.
ಬೆಲ್ಲ
ಬುದ್ಧಿ ರಹಿತ, ಜ್ಞಾನ ರಹಿತ, ಬುದ್ಧಿ ರಹಿತ ಒಬ್ಬ
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಆಯ್ತು, ನೀವು ಸುಮ್ಮನೆ ಅವ್ರು
ಅವ್ರು
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಕೂತ್ಕೊಳ್ತಾರೆ, ಇವ್ರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ,
ಮಂತ್ರಿಗಳಿಗೆ ಹೇಳಿ ಸರ್,
ಬಂಡತನ.
ಕೂತ್ಕೊಳ್ಳಿ ಅವ್ರು.
ಮಂತ್ರಿಗಳಿಗೆ ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ.
ಅಪೋಸಿಷನ್ ಏನ್ ಅಪೋಸಿಷನ್ ಮಾತ್ ನಾವು ಮಾತಾಡ್ರೆ ಅಪೋಸಿಷನ್ ಲೀಡ್ರಾ?
ಯಾರು ಒಬ್ರು ಮಾತಾಡಿ,
ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ಬಿಟ್ರೆ?
ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಶ್ವಥ್ ಕೂತ್ಕೊಳ್ಳಿ.
ಸದನ ಹೋಲ್ಡ್ ಮಾಡ್ಬೇಕು ಅಂತ ತೀರ್ಮಾನ ಮಾಡವ್ರ?
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಸದನ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡವ್ರ ಅವರು?
ಏನು ಅವ್ರಿದ್ದಾರೆ ಮಾತಾಡ್ತಿದ್ದಾರೆ
ಆಯ್ತು,
ಸದನನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ ಆಡಳಿತ ಪಕ್ಷದವರು.
ಪಾಪ.
ಸದನ ನಡಿಬಾರ್ದು, ಸದನ
ಇವರು ವಿಚಾರ ಮಾತಾಡ್ರೆ
ನೀವು ಕೂತ್ಕೊಳ್ಳಿ ಅಶ್ವಥ್.
ಅವ್ರಿಗೆ ಹೇಳಿ.
ಆ ಕೂತ್ಕೊಳ್ಳಿ ಪ್ರಿಯಾಂಕ ಅವರೇ, ಶಿಕ್ಷೆ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡಕ್ಕೆ ಇಡ್ತಾ ಇದೀವಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ, ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ,
ನೋಡಿ,
ಕೂತ್ಕೊಳ್ಳಿ.
ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್.
ಏ ನಮ್ಮ
ಅವ್ರು ಹೇಳಿಲ್ವಾ?
ಅಶ್ವಥ್ ನಾರಾಯಣ್ ಬುಡ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ.
ಇಬ್ರು ಹೇಳಿದ್ದೀರಾ, ಎಲ್ಲ ತೆಗೀರಿ ಹಂಗಾರೆ, ಇರೋದೆಲ್ಲ ತೆಗೀರಿ.
ಅವ್ರಿಗೆ ದಿಲ್ಲಿದಲ್ಲೇ ಹೇಳಿ
ಆಯ್ತು,
ಏ ಇಲ್ಲಿ ಸಾಕ್ಷಿನೇ ಇದೆಯಲ್ರಿ, ಸರ್ಕಾರದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ. ಎಂಬತ್ತೊಂಬತ್ತು ಕೋಟಿ ನೇರವಾಗಿ
ಆಗಿದೆ ಅಂತ.
ಅದು ಉತ್ತರ ಕೊಡ್ತಾರೆ ಈಗ.
ನೇರವಾಗಿ ಯಾರೋ ಬೇರೆ ಫೇಕ್ ಖಾತೆಗಳಿಗೆ
ಹೋಗಿದ್ದ ನಿಮ್ಮ ಮುಖ್ಯಮಂತ್ರಿ ನಿಮ್ಗೆ ಯೋಗ್ಯತೆ
ಆಯ್ತು, ಅದಕ್ಕೆ
ವರ್ಗಾವಣೆ ಆಗಿರುವಂತದ್ದು ಏನಾರ ಆಡಳಿತ ಇದೆಯಾ?
ಮುಖ್ಯಮಂತ್ರಿ ನಿಮ್ಮ ಮುಖ್ಯಮಂತ್ರಿ
ಆಯ್ತು, ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ತಾರೆ.
ಏನಾರ ವಾಲ್ಮೀಕಿ ವಾಲ್ಮೀಕಿ ನಿಗಮದಲ್ಲಿ ಏನಾರ ಹಣ ಒಬ್ಬ ವ್ಯಕ್ತಿಗೆ
ರೆಸ್ಪೆಕ್ಟ್ ಕೊಡು,
ಆಯ್ತು, ನೀವು ಕೂತ್ಕೊಳ್ಳಿ.
ತಲುಪಿರುವಂತದ್ದು ಇದೆಯಾ?
ನೀವು ಪರಸ್ಪರ
ಇದು ಆಡಳಿತ ರೀ.
ಬರೀ
ನೀವು ಪರಸ್ಪರ ಮಾತಾಡೋದು ಹೇಗೆ ಆಗ್ತದೆ?
ಯಾರಿಗೆ ಹೇಳ್ತಾ ಇದ್ದೀರಾ? ಇದನ್ನ ಆಡಳಿತ ಅಂತಾರ?
ನೀ
Complete administrative lapse,
ರೇ doctor ಅನ್ಕೊಂಡಿದ್ದೀರಾ?
ಆಯ್ತಪ್ಪ, ನೀವೀಗ
administrative lapse.
ರೇ, ಒಬ್ಬ ಸಾಮಾನ್ಯ ರೈತನಿಗೆ
ಒಂದು ಸರ್ಕಾರ
ಆಯ್ತು
ಇಲ್ಲ ನಿಮ್ಗೆ,
ಅಸ್ತಿತ್ವದಲ್ಲಿದೆಯಾ?
ಪ್ರಿಯಾಂಕಾ ಅವರೇ ಕೂತ್ಕೊಳ್ಳಿ.
ಒಬ್ಬ ಸಾಮಾನ್ಯ ರೈತನಿಗೆ ನಿಮ್ಮ ಯೋಗ್ಯತೆ ಒಬ್ಬ
ಈಗ ಬರುದೆಲ್ಲ ಲೇಟ್, ಬಂದ ನಂತರ ಇದರಲ್ಲಿ ಸ್ಟಾರ್ಟ್.
ಸರ್ಕಾರ
ಸಾಮಾನ್ಯ
ಆಯ್ತು, ಕೂತ್ಕೊಳ್ಳಿ, ಈಗ
ಬದುಕಿದೆಯಾ ಇದು?
ರೈತನಿಗೆ ಯೋಗ್ಯತೆ ಇಲ್ಲ ನಿಮ್ಗೆ.
ಕೂತ್ಕೊಳ್ಳಿ.
What ಏನು ಯಾಕೆ ಯಾಕೆ ಮಾತಾಡ್ಬಾರ್ದು?
ಆಯ್ತು, ನಿನ್ನೆ ಆಯ್ತು, ಮತ್ತೆ ನೀವು ಮಾತಾಡಿ ಸಪರೇಟ್ ಆಗಿ.
ಭ್ರಷ್ಟಾಚಾರ ಭ್ರಷ್ಟ ಡಾಕ್ಟರ್ ಹೇಳ್ಬಾರ್ದ?
ಈಗ
ನಿಮ್ಗೆ ಕೈ ಹಾಕಿದೆ,
ಈಗ
ಏ ಇಲ್ಲ,
ಸತ್ಯ ಕೈ ಹಾಕಿದೆ,
ಮುಖ್ಯಮಂತ್ರಿ ಉತ್ತರ ಕೊಡುವಾಗೆಲ್ಲ ಕೂಡ ಕೊಡ್ತಾರೆ.
ಜೈಲ್ಗೆ ಹೋಗಿಲ್ಲ
ಭ್ರಷ್ಟಾಚಾರ ನಿಮ್ಗೆ ಕೈ
ಸುರೇಶ್ ಅವರೇ,
ಮುಖ್ಯಮಂತ್ರಿ,
ಹಾಕಿದೆ,
ಆಯ್ತು
ಜೈಲ್ಗೆ ಹೋಗಿದ್ದು ನಿಮ್ಮ ಮುಖ್ಯಮಂತ್ರಿ, ಜೈಲ್ಗೆ ಹೋಗಿದ್ದು ನಿಮ್ಮ ಮಂತ್ರಿಗಳು, ಜೈಲಲ್ಲಿ ಜೈಲಲ್ಲಿರೋ ನಿಮ್ಮ
ಭ್ರಷ್ಟ ಮಾತಾಡ್ತೀವಲ್ಲ. ಹೌದು ಹೌದು, ಇನ್ನೇನ್ ಮಾತಾಡ್ತೀರಿ?
ಇಡೀ ಸದನಕ್ಕೆ ಕಳಿಸಿ, ಇಡೀ ಸದನಕ್ಕೆ
ಜೈಲಲ್ಲಿರೋ ಕುಮಾರು
ಆಯ್ತು,
ಕಳಿಸಿ.
ಯಾಕೆ?
ಮಾನ್ಯ ಅಧ್ಯಕ್ಷರೇ,
ಯಾರು
ಮತ್ತೆ ಮಾತಾ
ಅವರ ಮಾಜಿ ಮುಖ್ಯಮಂತ್ರಿ ರಾಜ್ಯಾಧ್ಯಕ್ಷರ
ಯಾರು ಜೈಲ್ಗೆ ಹೋದವ್ರು? ಯಾರು ಜೈಲಲ್ಲಿರೋರು?
ಆಯ್ತು, ಅದು ಮಾತಾಡ್ತಾರೆ ಹೇಳಿ.
ಯಾರು?
ಕೇಸ್ ಇದೆ, ಅದ್ರ ಬಗ್ಗೆ
ಬೇಲ್ ತಗೊಂಡಿರೋರು ಯಾರು?
ಆಯ್ತು, ಈಗ ಆಯ್ತು, ಮಾತಾಡಿ ಈಗ.
ಡೈರೆಕ್ಟ್ ಆಗಿ ಚೆಕ್ ತಗೊಂಡವ್ರು ಯಾರು?
ಯಾಕೆ ಸುಮ್ಮನಿದ್ದಾರೆ? ಯಾಕೆ ಕುತ್ಕೊಳ್ಳಿ?
ಆಯ್ತಲ್ಲಿ
ಮಾನ್ಯ ಸಭಾಧ್ಯಕ್ಷರೇ,
ದಯವಿಟ್ಟು ಹೇಳಿ.
ಆಯ್ತು.
ಡೈರೆಕ್ಟ್ ಆಗಿ ಚೆಕ್ ತಗೊಂಡವ್ರು ಯಾರು?
ಇದು ಯಾರಿಗೂ ಅರ್ಥ, ನನ್ಗೆ ಅರ್ಥ ಆಗ ನೀವು ಏನ್ ಹೇಳ್ತೀರ ಅಂತ ಹೇಳಿ
ಯಾವ ಮುಖ್ಯಮಂತ್ರಿ ಚೆಕ್ ತಗೊಂಡಿದ್ದು?
ಆರ್ ಟಿ ಜಿ ಎಸ್ ಅಲ್ಲಿ ಮಾಡ್ಸಿದ್ರ
ನಮ್ಮಂತ ಹೇಳಿಲ್ಲ.
ನನ್ಗೆ ಅರ್ಥ ಆಗುದಿಲ್ಲ. ಹತ್ತು ಜನ ನನ್ಗೆ ಅರ್ಥ ಆಗ್ತದೆ, ಯಾರಿಗೆ ಅರ್ಥ ಆಗ್ತದೆ?
Is on bail.
ಅವರಿಗೆ
ಹೇಳಕ್ಕೂ ಹೇಳಕ್ಕೂ ಒಂದು ನ್ಯಾಯ ಅನ್ನೋದಿರ್ಬೇಕು, ಹೇಳಕ್ಕೂ
ಆಯ್ತು,
ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಒಂದು ನ್ಯಾಯ ಅನ್ನೋದಿರ್ಬೇಕು.
ಒಂದ್ ನಿಮಿಷ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ.
ಪ್ರಿಯಾಂಕಾ ಅವರೇ,
ಹೇಳಿ, ಚರ್ಚೆ
ನಿಮ್ಮ ಉಪಮುಖ್ಯಮಂತ್ರಿಗಳು ಏನಾಗಿದೆ ಪರಿಸ್ಥಿತಿ?
ಪ್ರಿಯಾಂಕಾ ಅವರೇ, ಸುರೇಶ್,
ಸಿಬಿಐ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ? ಅವರು ಭ್ರಷ್ಟಾಚಾರದಲ್ಲೇ ಒಳಗೋಗಿ ಬಂದಿರೋದು, ನಾವಲ್ಲ.
ಈಗ
ನಿಮ್ಮ ಉಪಮುಖ್ಯಮಂತ್ರಿಯು ಭ್ರಷ್ಟಾಚಾರದಲ್ಲೇ ಹೋಗಿ ಬಂದಿರೋದು. ಮಾಡಿ ಚರ್ಚೆ ಅದನ್ನು. ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ, ಚರ್ಚೆ ಮಾಡಿ ಅದನ್ನ.
ಈಗ ನೀವು ನೀವು ಚರ್ಚೆ ಮಾಡಿದ್ರೆ ಆಗುದಿಲ್ಲ.
ಸುಮ್ಮನೆ ಏನೇನೋ ಮಾತಾಡ್ಬೇಡಿ, ಮಾಡಿ ಚರ್ಚೆ ಮಾಡಿ ಅದನ್ನ. ಅವ್ರು ಜೈಲಿಗೆ ಹೋಗಿ ಬಂದಿಲ್ವಾ? ಅವರು ಜೈಲಿಗೆ ಹೋಗಿ ಬಂದಿರೋದು.
ಆಯ್ತು, ಮತ್ತೆ ಮಾತಾಡಿ ಚರ್ಚೆ ಮಾಡಿ.
ಒಬ್ಬ ಉಪಮುಖ್ಯಮಂತ್ರಿ ಜೈಲಿಗೆ ಹೋಗಿ ಬಂದಿರೋ
ಈಗ ಯಾರಿಗ ಅರ್ಥ ಆಗ, ನೀವು ಏನ್ ಮಾತಾಡಿ ಯಾರಿಗೂ ಅರ್ಥ ಆಗುದಿಲ್ಲ. ಬರೇ ಅಲ್ಲಿ ನೀವು. ಆಯ್ತು
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ, ಜೈಲ್ಗೆ ಹಾಕ್ಸಿದ್ದು.
ಆಯ್ತು, ಅವ್ರಿಗೆ ಮುಗಿಸಿ, ಬೆಲ್ಲದ ಮುಗಿಸ್ಲಿ, ಈಗ ಮಾತಾಡಿ ಮುಗಿಸ್ಲಿ.
ಕಡತದಿಂದ ವಾಪಸ್ ತೆಗ್ದಿ ಫಸ್ಟ್.
ಬೆಲ್ಲದ ಕಂಟಿನ್ಯೂ.
ನಿಮ್ಮ
ಆಯ್ತು, ಈಗ ಅವ್ರು ಮಾತಾಡಿ ನಿಮಗೆ ಮುಗಿ ಮುಗಿ ನೋಡಿ. ಮನೆ ಮುಖ್ಯಮಂತ್ರಿಗಳು ಪ್ರತಿ ಪ್ರತಿಪಕ್ಷದ ಎಲ್ಲ ಆರೋಪಗಳಿಗೆ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ, ನೀವು ಜೈಲ್ಗೆ ಹಾಕ್ಸಿದ್ದು. ಒಬ್ಬ ಮಂತ್ರಿನೂ ಪ್ರೆಸೆಂಟ್ ಇರ್ಲಿಲ್ಲ.
ಆಯ್ತು, ಈಗ ಮಾತಾಡ.
ಈಗ ಬಂದ ತಕ್ಷಣ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ಒಬ್ರು ಇರ್ಲಿಲ್ಲ.
ಆಯ್ತು
ಈಗ ಎಲ್ಲ ತೀರ್ಮಾನ ಮಾಡ್ಕೊಂಡು ಗಲಾಟೆ ಮಾಡ್ಬೇಕು, ಸದನ ನಡಿಬಾರ್ದು, ಇದು ಅವ್ರ ಸಂದೇಶ.
ಆಯ್ತು,
ಸದನ ನಡಿಬಾರ್ದು ಅನ್ನೋದೇ ಅವ್ರ ಸಂದೇಶ ಇದು.
ಆಯ್ತು ಆಯ್ತು,
ಕೊಡಿ ಸರ್ ಅಧ್ಯಕ್ಷರೇ.
ಆಯ್ತು, ಬೆಲ್ಲ ಸ್ಟಾರ್ಟ್ ಮಾಡ್ಲಿ.
ಹೆಚ್ಚಿನವರ
ಪ್ರಿಯಾಂಕ ಪ್ರಿಯಾಂಕಾ ಆ ಮಾದೇವಪ್ಪನವ್ರು ಕೇಳಿ, ಅವ್ರು ನೋ ಯಾಕೆ ಮಾತಾಡ್ತಾರೆ?
ಆಯ್ತು, ಮೇಲೆ ಅಲ್ಲ, ಆಯ್ತು. ಮತ್ತೆ ಯಾಕೆ ನೀವೆಲ್ಲ ಸೋಷಿಯಲ್ ಸೀನಿಯರ್ ಮಿನಿಸ್ಟರ್ಸ್ ಯಾಕೆ ಈ ರೀತಿ ಮಾಡ್ತೀರಿ?
ನೀವು ಸೀನಿಯರ್ ಮಂತ್ರಿ, ತಾವು ಸೀನಿಯರ್ ಮಂತ್ರಿ ಮಾಡಿದ್ರೆ ಹೇಗೆ?
ಅವ್ರು ಮಾತಾಡಿ ಮುಗಿಸ್ಲಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಆಯ್ತು,
ಸೀನಿಯರ್ ಜೂನಿಯರ್ ಶಿವಯನಮ.
ಸರ್, ಮುಖ್ಯಮಂತ್ರಿಗಳ ಬಗ್ಗೆ ಸಿಂಗಳರು ಓಡೋಗ್ಯಾರೆ, ಕಡತದಿಂದ ತೆಗೆದಾಕಿ ಸರ್.
ಕೇಳ್ತೀವಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.